Shimoga ನಗರದ ಹೊರವಲಯ ಜೆಎಚ್ ಪಟೇಲ್ ಬಡಾವಣೆ, ಸೋಮಿನಕೊಪ್ಪ, ಕೆಎಚ್ಬಿ ಪ್ರೆಸ್ ಕಾಲೋನಿ, ಸಹಕಾರಿ ನಗರ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಕೆಲ ದಿನಗಳಲ್ಲಿಯೇ 24*7 ಯೋಜನೆಯಡಿ ಕುಡಿಯುವ ನೀರು ಪೂರೈಕೆ ಮಾಡಲಾಗುವುದು ಎಂದು ಜಲಮಂಡಳಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಮಿಥುನ್ ಕುಮಾರ್ ಅವರು ತಿಳಿಸಿದ್ದಾರೆ. ಮಾರ್ಚ್ 22ರ ಶನಿವಾರ ಸೋಮಿನಕೊಪ್ಪ ಸುತ್ತಮುತ್ತಲಿನ ಬಡಾವಣೆಗಳ ಹಲವೆಡೆ ಮನೆಗಳಿಗೆ ಭೇಟಿ ನೀಡಿ 24*7 ಯೋಜನೆಯಡಿ ಪ್ರಾಯೋಗಿಕವಾಗಿ ಹರಿಸಲಾದ ನೀರಿನ ಪೂರೈಕೆ ಪರಿಶೀಲನೆ ನಡೆಸಿದರು. ಸಾರ್ವಜನಿಕರ ಅಹವಾಲು ಆಲಿಸಿದರು. ನಂತರ ಅವರು ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಶಿವಮೊಗ್ಗ ನಗರದ ಹೊರವಲಯ ಸೋಮಿನಕೊಪ್ಪ, ಕೆಎಚ್ಬಿ ಪ್ರೆಸ್ ಕಾಲೋನಿ, ಜೆಎಚ್ ಪಟೇಲ್ ಬಡಾವಣೆ, ಸಹಕಾರಿ ನಗರ, ಎಂಎಂಎಸ್ ಲೇಔಟ್ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಶೀಘ್ರವೇ 24*7 ಯೋಜನೆಯಡಿ ಕುಡಿಯುವ ನೀರು ಪೂರೈಕೆ ಮಾಡಲಾಗುವುದು. ಪೈಪ್ಲೈನ್ ದುರಸ್ತಿ ಕಾರ್ಯ ಪೂರ್ಣಗೊಂಡಿರುವ ಪ್ರದೇಶಗಳಿಗೆ ನಾಳೆಯಿಂದಲೇ ನೀರು ಹರಿಸಲಾಗುವುದು ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಲಮಂಡಳಿ ಇಂಜಿನಿಯರ್ಗಳಾದ ಜೀವನ್, ಕಾಮಗಾರಿ ನಿರ್ವಹಣೆ ಮಾಡುತ್ತಿರುವ ಮಧು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಸೋಮಿನಕೊಪ್ಪ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕುಡಿಯುವ ನೀರಿನ ಹಾಹಾಕಾರ ತೀವ್ರ ಸ್ವರೂಪದಲ್ಲಿದೆ. ಮತ್ತೊಂದೆಡೆ 24*7 ಯೋಜನೆಯಡಿ ಪೈಪ್ಲೈನ್ ಅಳವಡಿಕೆಯಾಗಿ 2 ವರ್ಷವಾದರೂ ನೀರು ಪೂರೈಕೆಯಾಗಿರಲಿಲ್ಲ. ಇದಕ್ಕೆ ನಾಗರಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದರು. ಯೋಜನೆ ನೆನೆಗುದಿಗೆ ಬೀಳುವಂತಾಗಿತ್ತು. ಈ ಸಂಬಂಧ ಜಲಮಂಡಳಿ ಕಾರ್ಯಪಾಲಕ ಅಭಿಯಂತರರಾದ ರವಿಕುಮಾರ್, ಎಡಬ್ಲ್ಇ ಮಿಥುನ್ ಕುಮಾರ್, ಎಇ ಜೀವನ್ ಅವರು ಕಾಲಮಿತಿಯೊಳಗೆ ನೀರು ಪೂರೈಕೆಗೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದರು. ಇದೀಗ ಅಧಿಕಾರಿಗಳು ನೀಡಿದ್ದ ಭರವಸೆಯಂತೆ ನೀರು ಪೂರೈಕೆಗೆ ಕ್ರಮ ಕೈಗೊಂಡಿದ್ದಾರೆ. ಅಧಿಕಾರಿಗಳ ಪ್ರಾಮಾಣಿಕ ಪ್ರಯತ್ನಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ಸ್ಥಳೀಯ ಬಡಾವಣೆಗಳ ನಿವಾಸಿಗಳು ತಿಳಿಸಿದ್ದಾರೆ.
ಅದು ಮೀಟ್ರ್ ನೀವೇ ಸರ್ ಮಾಡಿಸ್ಕೊಂಡಿರೋದು?
ಎರಡು ಬಾಟಲ್ ನೀವು ಹಾಕಿ. ಭಯ ಆಗುತ್ತೆ ಅದು. ಆನಂದದ ಕ್ಷಣ ಇದು. ಏನು ಗಾಳಿ ತುಂಬಿದೆ ಅಂತ.
ಆಮೇಲೆ
ಲೀಕ್ ಮಾಡಿ.
ನೀರು ಸ್ವಲ್ಪ ಕುಡಿಯೋಕೆ ಅದಕ್ಕೆಲ್ಲ ಬರಂಗ್ ಮಾಡಿ ಸ್ವಲ್ಪ.
ಡೈಲಿ ಈಗ ಇವರು ಸರ್ಮನೆ ಆ ಭಾಗದೆಲ್ಲ ಆಯ್ತು, ಈಗ ಈ ಭಾಗದ ಲಿಂಕಿಂಗ್ ಪೆಂಡಿಂಗ್ ಇದೆ, ಮಾಡ್ತಾ ಇದ್ದಾರೆ.
ಹಾಂ, ಸರಿ ಸರಿ
ಇನ್ನು ನಾಳೆ ಈವ್ನಿಂಗು, ನಾಳೆದಿಂದ ನಿಮಗೆ ಬರುತ್ತೆ. ನಾಳೆ ಅವ್ರದ್ದು ಪ್ಲಾನ್ ಮಾಡಿದ್ವಿ ನಾಳೆಯಿಂದ ಬರೋದಕ್ಕೆ.
ಸರಿ
ನಿಮ್ದು ನಾಳೆದಿಂದ ಆದ್ರೆ ನಾಳೆನೇ, ಇಲ್ಲ ನಾಳೆದಿಂದ ಅಂತ ಪಕ್ಕ ಬರುತ್ತೆ.
ಸರಿ.
ಆಯ್ತು.
ಪೈಪ್ ಹಾಕ್ತೀನಿ.
Area KH colony, KH colony, KH colony, MMS K H Patel ಬಡಾವಣೆ A B block, D block ಮತ್ತು ಇ ಬ್ಲಾಕ್ ರಾಜಪುರ ಟ್ಯಾಂಕ್. ಬಡಾವಣೆ. Shimoga ನಗರಕ್ಕೆ 24/7 ಔಟ್ಸ್ಕರ್ಟ್ ಸ್ಕೀಮಿನ ಅಡಿಯಲ್ಲಿ ನಾವು ಸುಮಾರು 2 ವರ್ಷಗಳ ಹಿಂದೆ ಏನು ನಾವು ಕಾಮಗಾರಿನ ನಾವು ಶುರು ಮಾಡಿದ್ವಿ. ಅದರಲ್ಲಿ ಒಂದು ಮುಖ್ಯ ಭಾಗವಾದ ಅಂದರೆ ಒಂದು DMA zone ಆದ ಸೋಮಿನಕೊಪ್ಪ, ಸಹಕಾರ ನಗರ, JH Patel ಬಡಾವಣೆ, ABDE block ಮತ್ತು KHB colony ಮತ್ತು MMS layout ಇನ್ನಿತರ ಅದಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಪ್ರದೇಶಗಳಲ್ಲಿ ಈಗಾಗಲೇ ನಾವು ಕೊಳೆ ಮಾರ್ಗವನ್ನು ಅಳವಡಿಸಲಾಗಿದ್ದು, ಈ ದಿನ ಆ ಕೊಳೆ ಮಾರ್ಗ ಪರೀಕ್ಷಾರ್ಥವಾಗಿ ನಾವು ನೀರು ಬಿಟ್ಟು ಚೆಕ್ ಮಾಡಲಾಗಿದ್ದು, ಬಹುತೇಕ 99% ನಮ್ಮದು ಕಾಮಗಾರಿ ಇದರಲ್ಲಿ ಮುಕ್ತಾಯ ಆಗಿದೆ. ಕೆಲವು ಭಾಗದಲ್ಲಿ ಆಲ್ರೆಡಿ ನಾವು ನೀರು ಸಪ್ಲೈನೂ ಕೂಡ ನಾಳೆಯಿಂದ ಕೊಡಬೇಕು ಅಂತಲೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇನ್ನು 2 ದಿನಗಳಲ್ಲಿ ಈಗ ನಾನೇನು ಹೇಳಿದ್ದೀನಿ ಏರಿಯಾಗಳು, ಅಷ್ಟು ಏರಿಯಾಗಳಲ್ಲಿ ಸಂಪೂರ್ಣವಾಗಿ ಪ್ರತಿದಿನ ನಾವು 45 ನಿಮಿಷ ಒತ್ತಡ ಯುಕ್ತವಾದಂಥ ನೀರನ್ನು ನಾವು ಮತ್ತು ಗುಣಮಟ್ಟವಾದ ನೀರನ್ನು ಕೊಡೋಕ್ಕೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಈ ವಿಷಯನ ತಮ್ಮ ಗಮನಕ್ಕೆ ಮತ್ತು ಸಾರ್ವಜನಿಕರಲ್ಲಿ ನಾವು ತಿಳಿಸ್ತಾ ಇದ್ದೀವಿ ಸರ್. ಓವರ್ ಆಲ್ ಸಿಟಿಲಿ ನಮ್ಮದು ಒಟ್ಟು ಎರಡು ಸ್ಕೀಮು ಸ್ಯಾಂಕ್ಷನ್ ಆಗಿತ್ತು. 24/7 ಯೋಜನೆ ಅದೊಂದು ಸ್ಯಾಂಕ್ಷನ್ ಆಗಿತ್ತು. 24/7 ಯೋಜನೆ ಔಟ್ಸ್ಕರ್ಟ್ ಭಾಗದ್ದು ಕೂಡ ಸ್ಯಾಂಕ್ಷನ್ ಆಗಿತ್ತು. ಟೋಟಲ್ ಓವರ್ ಆಲ್ ಒಂದು 900 ಕಿಲೋಮೀಟ್ರ್ ನಮ್ಮದು ಟೋಟಲ್ ನೆಟ್ವರ್ಕ್ ಇಲ್ಲಿ ಆಲ್ರೆಡಿ ಅಳವಡಿಸಲಾಗಿದೆ. ಅದರಲ್ಲಿ ಸಿಟಿ ಮಧ್ಯಭಾಗದಲ್ಲಿ ಏನು ಯೋಜನೆ ಶುರುವಾಗಿದೆ, ಅದರಲ್ಲಿ ಟೋಟಲ್ 48 ಝೋನ್ ಇತ್ತು. ಅದರಲ್ಲಿ 41 ಝೋನು ಆಲ್ರೆಡಿ ಕೆಲಸ ಕಂಪ್ಲೀಟ್ ಆಗಿದೆ. ಇನ್ನು 7 ಝೋನಲ್ಲಿ ಕೆಲಸ ನಡೀತಾ ಇದೆ. ಮತ್ತು ಏನು ನಮ್ಮದು ಔಟ್ಸ್ಕರ್ಟ್ ಭಾಗದಲ್ಲಿ ಏನು ಯೋಜನೆ ಇದೆ, ಟೋಟಲ್ 11 ಝೋನ್ ಇತ್ತು. ಅದರಲ್ಲಿ ಆಲ್ರೆಡಿ 9 ಝೋನ್ ಕಂಪ್ಲೀಟ್ ಆಗಿದೆ. ಇನ್ನು 2 ಝೋನ್ಗಳಲ್ಲಿ ಕೆಲಸ ನಡೀತಾ ಇದೆ. ಇನ್ನು ಬಹುತೇಕ ಇನ್ನೊಂದು 1-1.5 ತಿಂಗಳ ಒಳಗಾಗಿ ಸಂಪೂರ್ಣ ಎಲ್ಲ ಎರಡೂ ಕಾಮಗಾರಿನ ನಾವು ಯಶಸ್ವಿಯಾಗಿ ಮುಕ್ತಾಯಗೊಳಿಸಿ ಗುಣಮಟ್ಟದ ನೀರು ಕೊಡೋದಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್.